ರಾಶಿಕಾ ಅವರ ಮೇಲೆ ಸೂರಜ್ ಅವರ ಕಣ್ಣು. ಹೌದು, ಸೂರಜ್ ಅವರು ಬಿಗ್ ಬಾಸ್ ಮನೆಗೆ ಯಾವಾಗ ಎಂಟ್ರಿ ಕೊಟ್ಟರು ಅವಾಗ ಎಲ್ಲ ಗರ್ಲ್ಸ್ಗಳು ಸೂರಜ್ ಅವರ ಮೇಲೆ ಮನಸ್ಸನ್ನ ಬೀರಿದ್ರು. ಅಂದ್ರೆ ಅವ್ರು ಕೂಡ ಫ್ರೆಂಡ್ಶಿಪ್ ಮಾಡ್ಲಿಕ್ಕೆ ಎಲ್ಲರೂ ಕೂಡ ರೆಡಿ ಇದ್ರು. ಬಟ್ ಸೂರಜ್ ಅವರಿಗೆ ಮಾತ್ರ ರಾಶಿಕಾ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ಕಂಡು, ಸೊ ಆ ಕಾರಣಕ್ಕೆ ಅವರು ರೆಡ್ ರೋಸ್ನ ಕೊಟ್ಟು ಅವರು ಕೂಡ ಫ್ರೆಂಡ್ಶಿಪ್ ಮಾಡಲಿಕ್ಕೆ ಮುಂದಾದ್ರ ಅಂತ ಹೇಳ್ತೀನಿ. ಇನ್ನೊಂದೇನಪ್ಪ ಅಂದರೆ ಕಾವ್ಯ ಆಗಲಿ ಸ್ಪಂದನ ಆಗಲಿ ಸೂರಜ್ ಅವರು ಕೂಡ ಫ್ರೆಂಡ್ಶಿಪ್ ಮಾಡಲಿಕ್ಕೆ ತಯಾರಿದ್ದಾರೆ ಅಂತ ಹೇಳ್ಬೋದು. ಬಟ್ ಸೂರಜ್ ಅವರು ರಾಶಿಕಾನ ಬ್ಯೂಟಿ ಮೆಚ್ಕೊಂಡು ರಾಶಿಕಾ ಅವರಿಗೆ ರೆಡ್ ರೋಸ್ನ ಕೊಟ್ಟು ಅವರು ಕೂಡ ಫ್ರೆಂಡ್ಶಿಪ್ ಮಾಡಲಿಕ್ಕೆ ಮುಂದಾಗ್ತಾರೆ ಅಂತ ಹೇಳ್ಬೋದು. ರಾಶಿಕಾ ಅವರು ಕೂಡ ಅಷ್ಟೇ, ಸೂರಜ್ ಅವರು ಯಾವಾಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟರು ಅವಾಗೆಲ್ಲ ಶಾಕ್ಲಿಂದ ನೋಡಿ ಯಪ್ಪ ಯಾವ ರೀತಿ ಹ್ಯಾಂಡ್ಸಮ್ ಹುಡುಗ ಬಂದಿದ್ದಾನೆ ಅಂತೇಳಿ ನೋಡಿದ್ರು ಅಂತ ಹೇಳ್ತೀನಿ. ಬಟ್ ಇವರಿಬ್ರು ಕಾಂಬಿನೇಷನ್ ಮಾತ್ರ ಸಖತ್ತಾಗುತ್ತೆ ಅಂತ ಹೇಳ್ತೀನಿ. ಇನ್ನೊಂದೇನಪ್ಪ ಅಂದರೆ ಸೂರಜ್ ಅವರು ಸ್ವಿಮ್ಮಿಂಗ್ ಪೂಲ್ನಿಂದ ಎಂಟ್ರಿ ಕೊಟ್ಟಾಗ ಕಾವ್ಯ, ಸ್ಪಂದನ ಮತ್ತು ರಾಶಿಕಾ ಅವರು ತುಂಬ ಆಶ್ಚರ್ಯದಿಂದ ನೋಡ್ತಾರೆ ಯಾವ ರೀತಿ ಹ್ಯಾಂಡ್ಸಮ್ ಹುಡುಗ ಬಂದಂತೇಳಿ. ಮತ್ತು ಅವ್ರ ಮುಗುಳ್ನಗನ ನೋಡೋದಲ್ಲದೆ ಕಣ್ಣಿನಿಂದನೇ ಸೂರಜ್ ಅವರಿಗೆ ಎಲ್ಲರೂ ಉಬ್ಬಾರಿಸ್ತಾರೆ ಅಂತ ಹೇಳ್ಬೋದು. ನಾನು ಇಲ್ಲಿ ಪರ್ಸ್ನಲಾಗಿ ಏನು ಹೇಳ್ತಿದ್ದೀನಪ್ಪ ಅಂತಂದರೆ ಕಾವ್ಯ, ಸ್ಪಂದನ ಅವರು ತುಂಬ ಇಂಟ್ರೆಸ್ಟ್ ಇದ್ದಾರೆ ಸೂರಜ್ ಅವರು ಕೂಡ ಫ್ರೆಂಡ್ಶಿಪ್ ಮಾಡಲಿಕ್ಕೆ. ಬಟ್ ಸೂರಜ್ ಅವರು ನನಗೆ ರಾಶಿಕಾನೇ ಬೇಕಂತೇಳಿ ರಾಶಿಕಾ ಅವ್ರಿಗೆ ರೆಡ್ ರೋಸ್ನ ಕೊಟ್ಟು ಅವರು ಕೂಡ ಫ್ರೆಂಡ್ಶಿಪ್ ಮಾಡಿದ್ದಾರೆ. ಇಲ್ಲಿ ಇನ್ನೊಂದೇನಪ್ಪ ಅಂದರೆ ರಾಶಿಕಾ ಮತ್ತು ಸೂರಜ್ ಅವರು ಇದೇ ರೀತಿ ಅವ್ರ ಫ್ರೆಂಡ್ಶಿಪ್ನ ಮುಂದುವರ್ಕೊಂತ ಹೋದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಬಿಗ್ ಬಾಸ್ ನೋಡಲಿಕ್ಕೆ ಅಂತ ಅಂತೀನಿ. ಮತ್ತು ಅವ್ರ ಫ್ಯಾನ್ಸ್ಗಳಿಗೂ ಕೂಡ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಹೊರ ನೋಡ್ತಾರೆಲ್ಲರೂ ಜಸ್ಟ್ ಇವಾಗ ಗಿಲ್ಲಿ ಮತ್ತೆ ಕಾವ್ಯ ಅವರ ಫ್ರೆಂಡ್ಶಿಪ್ನ ನೋಡ್ತಿದ್ದಾರೆ. ಇವಾಗ ಏನಾದರೂ ಸೂರಜ್ ಮತ್ತೆ ರಾಶಿಕಾ ಅವರ ಫ್ರೆಂಡ್ಶಿಪ್ನ ನೋಡ್ಲಿಕ್ಕೆ ತುಂಬಾ ಕುತೂಹಲದಿಂದ ಕಾಯ್ತಿದ್ದಾರೆ ಅಂತ ಹೇಳ್ತೀನಿ. ಬಟ್ ಇನ್ನೊಂದು ಖುಷಿ ಆಗೋ ವಿಚಾರ ಏನಪ್ಪಾ ಅಂದ್ರೆ ರಾಶಿಕಾ ಮತ್ತೆ ಸೂರಜ್ ಅವರು ಇವಾಗ ಪರ್ಸನಲ್ ಆಗಿ ಇಬ್ರು ಕೂಡ ಮಾತಾಡ್ಕೊಂತ ಇದ್ದಾರೆ ಮತ್ತೆ ಇಬ್ರು ಕೂಡ ಹತ್ತಿರ ಆಗ್ತಿದ್ದಾರೆ. ಯಾವುದೇ ಒಂದು ಟಾಸ್ಕ್ ಬಂದ್ರು ಕೂಡ ಇಬ್ರು ಅಚ್ಚುಕಟ್ಟಾಗಿ ತಮ್ಮಿಬ್ಬರ ಫ್ರೆಂಡ್ಶಿಪ್ ನಿಂದ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಇನ್ನೊಂದು ನನಗೇನು ಇಷ್ಟ ಆಗಿದ್ದಪ್ಪ ಅಂದ್ರೆ ಇವರಿಬ್ರು ಕಾಂಬಿನೇಷನ್ ಮಾತ್ರ ಸಖತ್ತಾಗಿದೆ. ಇವರಿಬ್ಬರ ನಡುವೆ ಒಂದು ವೇಳೆ ಏನಾದರೂ ಲವ್ ಏನಾದರೂ ನಡೆದ್ರೆ ನೋಡೋ ಜನರಿಗೆ ಮಾತ್ರ ಸಖತ್ತಾಗಿ ಕಾಣುತ್ತೆ ಅಂತ ಹೇಳ್ತೀನಿ. ಮತ್ತು ಇವರಿಬ್ರು ಕೂಡ ಒಳ್ಳೇದಂತ ಹೇಳ್ತೀನಿ. ಇವರಿಬ್ಬರ ನಡುವೆ ಏನಾದರೂ ಲವ್ ನೋಡೋದು ಇವರಿಬ್ರು ಫೈನಲ್ ಗಂಟ ಬರ್ಬೋದು ಅಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಇಬ್ರು ಕೂಡ ಸ್ಟ್ರಾಂಗ್ ಕಂಟೆಂಟ್ ಅಂತ ಹೇಳ್ತೀನಿ. ನಾವೆಲ್ಲರೂ ಆಶ್ಚರ್ಯ ಪಡಬೇಕಾದಂತ ಸುದ್ದಿ ಇನ್ನೊಂದೇನಪ್ಪ ಅಂದ್ರೆ ರಾಶಿಕಾ ಮತ್ತು ಸೂರಜ್ ಅವರ ನಡುವೆ ನಡೆದಿರುವಂತ ಒಂದು ಫ್ರೆಂಡ್ಶಿಪ್ ಆಗ್ಬೋದು, ಲವ್ ಆಗ್ಬೋದು, ಇವೆರಡರನ್ನ ಇಟ್ಕೊಂಡು ಇನ್ಸ್ಟಾಗ್ರಾಮ್ನಲ್ಲಿ ಇವಾಗ ಅನೇಕ ಪೇಜ್ಗಳು ಕ್ರಿಯೇಟ್ ಆಗಿವೆ. ಅಂದ್ರೆ ಮಿನಿಮಮ್ 20ಕ್ಕಿಂತ ಹೆಚ್ಚು ಪೇಜ್ಗಳು ಇನ್ಸ್ಟಾಗ್ರಾಮ್ನಲ್ಲಿ ಅವರಿಬ್ಬರ ಹೆಸರ ಮೇಲೆ ಕ್ರಿಯೇಟ್ ಆಗಿದೆ ಅಂತ ಹೇಳ್ತೀನಿ. ನೋಡಿ, ಇವಾಗ್ಲೇನೆ ಅವರು ಜಸ್ಟ್ ಇವಾಗ್ಲೇನೆ ಹತ್ರ ಆಗಿ ಇನ್ನು ಒಂದು ವಾರ ಸಹಿತ ಆಗಿಲ್ಲ ಅವರಿಬ್ಬರ ಫ್ರೆಂಡ್ಶಿಪ್ ಅಥವಾ ಅವರಿಬ್ಬರ ಲವ್ ನೋಡ್ಲಿಕ್ಕೆ ಎಷ್ಟೊಂದು ಜನರಿಗೆ ಕುತೂಹಲ ಇದೆ ಅಂತೇಳಿ. ನಾನು ಮಾತ್ರ ರಾಶಿಕಾ ಮತ್ತೆ ಸೂರಜ್ ಅವ್ರನ್ನ ಫ್ರೆಂಡ್ಸ್ ಆಗಿ ನೋಡ್ಲಿಕ್ಕೆ ಇಷ್ಟಪಡಲ್ಲ, ಅವರಿಬ್ಬರನ್ನ ಲವರ್ಸ್ ಆಗಿ ನೋಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಅವರಿಬ್ಬರ ಜೋಡಿ ಮಾತ್ರ ನನಗೆ ಸಖತ್ತಾಗಿ ಇಷ್ಟ ಆಗಿದೆ. ಇವಾಗ ನೀವ್ ಹೇಳಿ, ನಿಮಗೆ ರಾಶಿಕಾ ಮತ್ತೆ ಸೂರಜ್ ಅವ್ರನ್ನ ಫ್ರೆಂಡ್ಸ್ ಆಗಿ ನೋಡ್ಲಿಕ್ಕೆ ಇಷ್ಟಪಡ್ತೀರಾ ಅಥವಾ ಲವರ್ಸ್ ಆಗಿ ನೋಡ್ಲಿಕ್ಕೆ ಇಷ್ಟಪಡ್ತೀರಾ ಅಂತೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ವಿಡಿಯೋ ಹೇಗೆ ಅನಿಸುತ್ತೆ ಅಂತೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ.